ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿಂದ ವ್ಲಾಗ್ ಈಗ ಚಲೋ ಮಾಡಾಕತ್ತೀನಿ. ನಮ್ಮ ತನು ಎದಕ್ಕೆ ಕಾಯಕತ್ತೇನೆ ಅಂತೇಳಿ ನಿಮ್ಗೆ ಕಾಣಾಕತ್ತೈತ್ರಿ. ಅಲ್ಲಿ ಅಲ್ಲೊಂದು ಆರ್ಡ್ರ್ ಬಂದೈತಿ. ಹಾಂ, ಬಂದೆ, ಅದನ್ನ ಓಪನ್ ಮಾಡೋಣ ಅಂತಂದ. ಹಾಂ, ಆಯ್ತು ಬಿಡಪ್ಪ ಅಂದೆ. ವಿಡಿಯೋ ಮಾಡ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ಕಣ್ಣು ಮುಚ್ಚಿ ನೋಡಿ ಸುಮ್ಮನೆ ಅಲ್ಲೇ ಮಾಡ್ಕೋಬೇಕಂತ್ರಿ. ಹಾಗಾಗಿ ಈಗ ಲಾಕ್ ಚಾಲು ಮಾಡಿದ್ರಿ. ಈಗ ತನುಗ ನೀರು ಇಟ್ಟೀನಿ ರೀ, ಜಳಕ ಮಾಡಿಸ್ಬೇಕು ಈಗ. ಮೊದ್ಲು ಅಂತ ಓಪನ್ ಮಾಡೋದನ್ನ ನಿನ್ನೆ ಬಂದೈತ್ರಿ ಅದು ಪಾರ್ಸಲ್, ಇನ್ನೂ ಓಪನ್ ಮಾಡಿಲ್ಲ. ಕಂದ ಕತ್ರಿ ತೊಗೊಂಬ, ಕತ್ರಿ ತೊಗೊಂಬ. ಏನಪ್ಪ ಅಂದ್ರೆ ಸ್ನೇಹಿತರೆ, ಅದು ಇದು ವರ್ಜಿನ್ ಕೋಕೋನಟ್ ಆಯಿಲ್ ರೀ. ತನು ಮನೆಗೂ ಆಯಿತು, ನನಗೂ ಆಯಿತು, ಮನೆಗೆ ಎಲ್ರಿಗೂ ಪ್ರತಿಯೊಂದಕ್ಕೂ ಅದನ್ನ ಯೂಸ್ ಮಾಡ್ತೀನಿ ಮಾಡ್ತೀವಿ ರೀ ನಾವು. ಆದ್ರೆ ಎಂಥದ್ದಿದ್ರೆ ನಾನು ತಲೆಗೆ ಎಣ್ಣೆ ಹಚ್ಚೋದು ಕಡಿಮೆ. ಆದ್ರೆ ಸ್ಕಿನ್ನಿಗೆ ಹಿಂಗೆ ಏನಾದರೂ ರಾತ್ರಿ ಹಚ್ಕೊಂಡು ಮುಖ ಮುಖಕ್ಕೆ ಎಷ್ಟು ಮಸ್ತ್ ವರ್ಕ್ ಆಗುತ್ತೆ ಗೊತ್ತಿರೋದು. ಪ್ಯೂರ್ ಅಂದ್ರೆ ಪ್ಯೂರ್ ಕೊಬ್ಬರಿ ಎಣ್ಣೆ ಅದು. ಅದನ್ನು ಯೂಸ್ ಮಾಡಾಕತ್ತೆ. ಈಗ ತನಗ ಮತ್ತೆ ಮೂರು ಮುಗಿಯಾಕೆ ಬಂತ್ರಿ. ಆ ಊಟದಾಗ ಚಾಲು ಮಾಡೀನಿ. ಅವ್ನು ಮೂರೇ ನಾಲ್ಕು ತಿಂಗಳದಾಗ ಇದ್ದ ಅವಾಗ ಗೊತ್ತಾತ್ರಿ ನಂಗೆ ಎಣ್ಣೆ ಬಗ್ಗೆ. ಅವಾಗಿಂದ ಇದುವರೆಗೆ ಅಂದ್ರೆ ಅದೆಷ್ಟು ಖಾಲಿ ಮಾಡಿವೇನೋ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಅಂದ್ರೆ ಪ್ರತಿಯೊಂದಕ್ಕೂ ಅದನ್ನೇ ಯೂಸ್ ಮಾಡ್ತೇವೆ ರೀ. ಮೊದಲೆಲ್ಲ ಸ್ವಲ್ಪ ದಿವಸ ಅಡುಗೆಗೂ ಯೂಸ್ ಮಾಡಿದ್ನಿ ಅದನ್ನು. ಆಮೇಲೆ ಸುಮ್ಮನೆ ಬೇಡ ಅಂತ ಬಿಟ್ಟೆ. ಈಗ ತೋರಿಸ್ತೀನಿ ರೀ ಹೆಂಗೆ ಐತಿ ಅಂತೇಳಿ. ಸ್ನೇಹಿತರೆ, ಇವತ್ತು ಅಡುಗೆಗೆ ನಾ ಏನಂದ್ರೆ ರೊಟ್ಟಿ ಮತ್ತು ಪಾಲಕ್ ಇಟ್ಟು ಬೇಳೆ ಸಾರು ಮಾಡಾಕತ್ತೀನಿ ರೀ. ಪಾಲಕ್ ಜೊತೆಗೆ ತರಕಾರಿ ಹಾಕಿ, ಯಾಕಂದ್ರೆ ನಾ ಮತ್ತು ರವಿವಾರ ಮನೆ ದೇವರ ವಾರ ರೊಟ್ಟಿ ಮಾಡೋದಿಲ್ಲ ನಾನು. ಹಾಗಾಗಿ ಇವತ್ತು ಮಾಡಿದ್ರೆ ಮತ್ತೆ ಸೋಮವಾರ ಮಾಡಕ್ಕೆ ಬರುತ್ತಾ ಅಂಥೇಳಿ ಇವತ್ತು ಮಾಡಾಕತ್ತೀನಿ ರೀ ರೊಟ್ಟಿಗೆ. ರೊಟ್ಟಿ ಜೊತೆಗೆ ಬೇಳೆ ಸಾರು, ಸೊಪ್ಪು ಮತ್ತು ಬೇಳೆ ಮತ್ತು ತರಕಾರಿ ಗಜ್ಜರಿ, ಅಲ್ಲಿನೂ ಸ್ವಲ್ಪ ಸೌತೆಕಾಯಿ ಅದೈತೆ, ಅವನ್ನೆಲ್ಲ ಕಟ್ ಮಾಡಿ ಹಾಕೋತೀನಿ ರೀ. ಇವನ್ ನೋಡ್ರಿ, ಅಮ್ಮ ತೊಳೆದಿಟ್ಟು ಬ್ಯಾಳಿ ತಿನ್ನಾಕತ್ತೇನೆ ಕುತ್ಕೊಂತಾನು. ಇದ್ರ ಜೊತೆಗೆ ಈಗ ಇದನ್ನ ಸಣ್ಣಗೆ ಹೆಚ್ಕೋತೀನಿ ರೀ. ತೊಳೆದಿಟ್ಟಿದ್ದೆ ರಾತ್ರಿ ಸೊಪ್ಪನ್ನ.
ಮಮ್ಮಿ ಭೂತಟ್ಟಿ ತಟ್ಟಂತ ಬಾಲು.
ಓಮ ಹೌದಾ? ಹ್ಞೂ ಅತಿ ಪೂರ್ತಿ ಸಣ್ಣ ಹೆಂಗೆ ಕಟ್ ಮಾಡಲ್ರಿ ಪಾಲಕ್ನ, ಒಂದು ಲೆಕ್ಕಕ್ಕೆ ಮಾಡ್ಕೋತೀನಿ. ಅತಿ ಇಡಿಯದ ಹಾಕ್ಬಿಟ್ರೆ ಅದು ಈಗ ಸಾರನ್ನ ತಿನ್ನಕ್ಕೆ ಇದು ಮಾಡಲ್ಲ. ಮಾಡೋ ಥರ ಏ ಕೈ ತೆಗಿ, ಇಡಬೇಡಿ ಕೈ ಸಾಕು. ಒಂದೇ ಥರ ಮಾಡೋಕ್ಕಿಂತ ಸ್ವಲ್ಪ ಏನಾದರೂ ಬೇರೆ ಬೇರೆ ಥರ ಮಾಡಿದ್ರೆ ರುಚಿನೂ ಚೇಂಜ್ ಇರುತ್ತೆ. ಆಮೇಲೆ ಹುಡ್ರಿಗಂತೂ ಭಾಳ ಇಷ್ಟ ಆಗತ್ತೆ ರೀ, ಸ್ವಲ್ಪ ಬೇರೆ ಬೇರೆ ಥರ ರುಚಿ ಮಾಡಿಕೊಟ್ರೆ. ಆಮೇಲೆ ಯಾರು ಮನ್ವಿತಿಗ ಸಾರಿನ ಪ್ರಿಯ ರೀ ಅವ, ಸಾರು ಬೇಕು ಅವನಿಗೆ, ಸಾರಿದ್ರೆ ಭಾಳ ಖುಷಿ. ಈಗ ನೋಡ್ರಿ, ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡ್ಬಿಡ್ತೀನಿ. ಪ್ರತಿ ಸಲ ಜವಾರಿ ಗಡ್ಡಿ ತರಾರ ಬೆಳ್ಳುಳ್ಳಿ ಗಡ್ಡಿ ಯಜಮಾನ್ರು, ಈ ಸಲ ಬ್ಯಾಳಿ ತಂದಾರ. ಅವು ಜವಾರಿ ಅಲ್ರಿ, ಅವು ಫಾರಮ್ ಎಷ್ಟು ದೊಡ್ಡ ದೊಡ್ಡ ಅದಾವು. ಅರ್ಶಿನ ಹಾಕಿನಿ, ಉಪ್ಪೇನು ಬೇಡ, ಇಷ್ಟು ಕುದಿಸು. ಅಕ್ಷಿ ಗ್ಯಾಸ್ ಕಟ್ಟಿ ಮೇಲೆ ಬಂದು ಕುಂತಾನ್ರಿ ಸರ್. ಸರ್ ಗ್ಯಾಸ್ ಕಟ್ಟಿ ಮೇಲೆ ಕುಂತಾರೆ ಅಲ್ಲ. ಹ್ಞೂ ಹ್ಞೂ ಈಗ ನೋಡ್ರಿ ಸ್ನೇಹಿತರೆ, ಈ ಕಡೆ ಬ್ಯಾಡಿಗೆ ಕುದಿಯಕತ್ತೈತೆ. ಇನ್ನೊಂದು ಸೀಟಿ ಆದ್ರೆ ಆತ ಆರಿಸ್ತೀನಿ. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ದಬ್ರಾಗ ಇಟ್ಬಿಡ್ತೀನಿ. ಸುಮ್ಮನೆ ಮತ್ತೆ ಇದು ಏರು ಹೋಗೋರ್ಗೆ ವೇಟ್ ಮಾಡಿ ಅದನ್ನು ತೆಗೆದು ಇದನ್ನ ತೊಳೆದು ಇದಕ್ಕೆ ಅನ್ನ ಇಡತ್ತೆ ಬೇಡ ಅಂತೇಳಿ ದಬ್ರಾಗ ಇಟ್ಬಿಡ್ತೀನಿ. ಈಗ ಸಾರು ಒಗ್ಗರಣೆ ಕೊಟ್ಟು ರೊಟ್ಟಿಗೆ ಇಡ್ತೀನಿ ರೀ. ಅಲ್ಲಿವರೆಗೆ ಬರ್ರಿ ತೋ. ಏನು ಡ್ಯಾನ್ಸ್ ಮಾಡಾಕತ್ತಿ? ಯಾಕೆ ಆಟಿ ಸಾಮಾನು ಇಷ್ಟು ಎತ್ತಿಟ್ಟೇನಿ ರೀ. ಎರಡು ಬ್ಯಾಟ್ ಅಷ್ಟ ತೊಗೊಂಡು ಆಟ ಆಡಾಕತ್ತೇನೆ. ಇಲ್ಲೊಂದಿಷ್ಟು ಚೆಲ್ಕೊತಿದ್ದ. ಆ ಟವಲ್ ಅಂತ ಅವ್ರದ್ದು ರೀ, ಇಬ್ರಿಗೆ ಬೇಕಾದ, ಹಾಗಾಗಿ ಅದೊಂದು ಅಲ್ಲೇ ಮಡ್ಚಿ ಹಾಕಿರ್ತೀನಿ. ಈಗ ಇಲ್ಲಿ ಮೊನ್ನೆ ಗುರುವಾರ ಮಾರ್ಕೆಟ್ನಾಗ ತಂದಿದ್ರಲ್ರಿ ಯಜಮಾನ್ರು ಶೇಂಗಾ ಕಾಳು, ಇವು ಏನಂತಾರಲ್ರಿ ಆ ಶೇಂಗಾ ಕಾಳು ಹಬ್ ಶೇಂಗಾ ಏನಂತಾರೆ ರೀ ಇವಕ್ಕೆ ಕೇಳಿ. ಇವು ತಂದಾರಿ, ಚಲೋ ಅದಾವ ಖರೆ, ಆದ್ರೆ ಕೆಟ್ಟ ಕಾಳು ಭಾಳ ಅದಾವ ರೀ ಇದ್ರೊಳಗೆ. ಭಾಳ ನಿನ್ನೆ ಎಷ್ಟೋ ತೆಗ್ದೀನಿ ರೀ. ಅಪ್ಪ ಕಾಲು ಸುಡಾಕತ್ತೈತೆ. ಈ ಕಾಲು ಅಷ್ಟು ಸುಡಲ್ಲ, ಇವಂತೂ ಭಾಳ ಸುಡ್ತಾವೆ. ಇವು ಹಳೆ ಕಾಲು ಅಷ್ಟು ಸುಡಲ್ಲ ರೀ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಂದಾವ ರೀ ಇದ್ರಾಗ ಕೆಟ್ಟ ಕಾಳು. ಹಿಂಗೆ ಈಗ ನೋಡ್ರಿ ಕಾಣ್ತಾವೆ ಎಲ್ಲ ಹಸಿರು ಹಸಿರಾಗ್ಯಾವಲ್ಲ, ಇಲ್ಲೈತೆ ನೋಡ್ರಿ ಈ ಥರ ಇಂಥ ಕಾಳು ಇಸ ಆಗ್ಬಿಟ್ಟವು. ಅವನ್ನಿಷ್ಟು ಆರಿಸ್ಬೇಕು. ಫಸ್ಟಿಗೆ ಒಣಗ್ಸಣನ್ರಿ, ಯಾಕಂದ್ರೆ ಹಸಿ ಅದಾವು, ಪೂರ್ತಿ ಒಣಗಿಲ್ಲ. ಹಂಗಾಗಿ ಹಸಿ ಹಂಗೆ ಇಟ್ನಂದ್ರೆ ಈ ಡಬ್ಬ್ಯಾಗ ಮತ್ತು ಸ್ವಲ್ಪ ಕೆಟ್ಟ ಕಾಳು ಜೊತೆ ಅವು ಇಷ್ಟು ಕೆಟ್ಟ ಬಿಡ್ತಾವೆ ಅಂತೇಳಿ ಒಣಗಾಕಿಟ್ಟೀನಿ. ಈ ಬಿಸಿಲು ಇದಕ್ಕೆಲ್ಲ ಇಂಥದಕ್ಕೆ ಮಾತ್ರ ಭಾಳ ಚಲೋ ಐತ್ರಿ ಮನೆ, ಅನುಕೂಲ ಐತಿ ಇದು. ಹತ್ತಿ ಇಡಬೇಕು, ಟೆರೆಸ್ ಮೇಲೆ ಹತ್ತಬೇಕು, ಇಡಬೇಕು, ತೊಗೋಬೇಕು, ಕಿರಿಕಿರಿ ಇಲ್ಲ. ನೋಡ್ರಿ ಎಷ್ಟು ಅದಾವೆ ಕೆಟ್ಟ ಕಾಳು. ಇದು ನೋಡಿ ಹಾಕದೇ ಇದ್ರೆ ಎಲ್ಲ ಅಡುಗೆಲ್ಲ ಇಸ ಇಸ ಆಗ್ಬಿಡ್ತೈತ್ರಿ, ಗೊತ್ತಾಗೋದಿಲ್ಲ.
ಮಮ್ಮಿ ಇದು
ಓ ಕೆಟ್ಟಿಲ್ಲ, ಹೇ ಕೆಟ್ಟೈತೆ ಅದು, ಹೋಗಿ ಅಂತ ತಿನ್ಬೇಡ, ಅವು ಕೆಟ್ಟವು. ಅವ್ನ್ಗೆ ಈ ಸಿಪ್ಪೆ ಬಿಚ್ಚಿರ್ತದಲ್ರಿ ಇಂದ ಬ್ಯಾಳಿ ಇಲ್ಲಿ ಹಿಡ್ದ ನೋಡ್ರಿ, ಇಂಥವು ಸಿಪ್ಪೆ ಬಿಚ್ಚಿರೋ ಕಾಳು ತಿಂತಾನೆ. ಅವು ಮುದ್ದಾಮು ಕೆಟ್ಟಿರ್ತಾವೆ ರೀ ಮೊದ್ಲು ಅಂಥವು. ಅದಕ್ಕೆ ಒಣ್ಗಾಕಿಟ್ಟೇನಿ ರೀ, ಸ್ವಲ್ಪ ಪೂರ್ತಿ ಒಣಗಲಿ, ಕಿಚ್ ಕಿಚ್ ಅಂತವು. ಹಾಗಾಗಿ ಮನ್ವಿತ್ ಬಂತ್ರ ಸ್ಕೂಲಿಂದ ಈಗ.
ನಾನೇ ತಿನ್ನಲ್ಬಿಟ್ಟೆ.
ಹ್ಞೂ ಇನ್ನೊಂದು ಕಿರಿಕಿರಿ ರೀ. ಇವತ್ತು ಎಣ್ಣೆ ಬ ಎಣ್ಣೆ ಬಟ್ಲು ಓಪನ್ ಮಾಡಿನಲ್ಲ, ಕೊಡು ನೋಡ್ತೀನಿ ಕೊಡು ನೋಡ್ತೀನಿ ತಗೋ ನೋಡು. ಹುಷಾರಿಗೆ ನಾಳೆ ಚೆಲ್ಲಿನ ಮತ್ತೆ ನೀನು ಚೆಲ್ಬೇಡ, ಹಂಗೆ ಸುಮ್ಮನೆ ಇಷ್ಟ ನೋಡಿ ಹಿಂಗೈತೆ ನಾವು.
ಮತ್ತೆ ಮತ್ತೆ ಕ್ಯಾಪ್ ಹೆಂಗ್ ತೆಗಿಯತ್ತಿದೆ?
ಆಮೇಲೆ ನಾಳೆ ಹಚ್ಚುವಾಗ ಎಣ್ಣೆ ಹಚ್ಚುವಾಗ ತೋರ್ಸ್ನಂತ. ಈಗ ಸುಮ್ಮನೆ ಅಲ್ಲಿ ಅಡುಗೆ ಮಾಡಾಕತ್ತೀನಿ ನಾನು. ಬರತ್ಲೆ ಕಿರಿಕಿರಿ ನೋಡ್ರಿ, ನೋಡತ್ಲೆ ತೋರ್ಸ್ನಂಗೆ ತೋರ್ಸ್ನಂಗೆ ಅದನ್ನು. ನಮ್ಮದು ಸಾರು ನೋಡ್ರಿ ಕುದಿ ಬಿತ್ತು, ಮಸ್ತಾಗಿ ಕುದ್ದೈತಿ. ಮತ್ತು ಬೇರೆ ದಬ್ರಿಗೆ ಹಾಕೊಲ್ಲಿಲ್ಲ ರೀ, ಈಗ ಅನ್ನ ಮಾಡಲ್ಲಲ್ಲ, ಕುಕ್ಕರ್ ಏನು ಖಾಲಿನ ಇರುತ್ತೆ ಈಗ ಅಂತ ಇದ್ರಾಗ ಮಾಡಿಬಿಟ್ಟೆ. ಈಗ ಒಗ್ಗರಣೆ ಹಾಕಿಟ್ಟೀನಿ ರೀ ಇಲ್ಲಿ, ಇದಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ.
ಆರಿಸ್ತೀನಿ ನೋಡ್ರಿ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಒಗ್ಗರಣೆ ಕೊಟ್ಟ ಮೇ ಒಗ್ಗರಣೆ ಹಾಕಿದ ಮೇಲೆ ಕುದಿಸ್ಬಾರ್ದ್ರಿ ಅಂತೇಳಿ. ಆಯ್ತು ರೀ, ನನಗೂ ಗೊತ್ತಿರಲಿಲ್ಲ. ಇವತ್ತು ಆರಿಸಿ ನೋಡ್ರಿ, ಒಗ್ಗರಣೆ ಕೊಟ್ಟು ಕೊಟ್ಟಲೆ ಗ್ಯಾಸ್ ಆಫ್ ಮಾಡಿದ್ವಿ. ಮಸ್ತಾಗಿ ಸಾರು ರೆಡಿ ಆಯ್ತು. ಇದಕ್ಕೆ ಮುಚ್ಚಳ ಅನ್ನನ ಆಗೈತ್ರಿ, ಅನ್ನನ ಹಾಕೊಂಡಿನ ಮೇಲೆ ಸಾರು ಆಯ್ತು. ರೊಟ್ಟಿಗೆ ಒಂದಿಡ್ತೀನಿ ರೀ ಸ್ನೇಹಿತರೆ.
ಮಮ್ಮಿ ನೋಡಿ.
ಈಗ ನೋಡ್ರಿ, ತನುಗ ಬ್ಯಾಳಿ ತೆಗೆದಿಟ್ಟೀನಿ, ಆರಾಕಿಟ್ಟಿದ್ದೆ, ಭಾಳ ಬಿಸಿ ಇತ್ತು. ತನು ತೋ ಬ್ಯಾಳಿ ತೋ, ಸ್ಪೂನ್ ಕೊಡ್ತೀನಿ, ಹಿಡ್ಕೊಂಡು ಅಲ್ಲಿ ಕುಂದ್ರೋಗ ಆರೈತಿ.
ಮಮ್ಮಿ ಮಮ್ಮಿ ಬಾಯ್ ದೋಸೆ ಫೋನ್
ಏನಪ್ಪ ಹೊಸ ಸ್ಪೂನಾ? ತೋ ಹೊಸ ಸ್ಪೂನ್ ನಡಿ.
ಮಮ್ಮಿ ನೈನ್ ಡೇಟಿಗೆ ಅಮಾವಾಸ್ಯೆ ಐತಲ್ಲ, ಎದಕ್ಕೆ?
ಏನು
ಯಾವ ಅಮಾವಾಸ್ಯೆ ಅದು?
ಒಂಬತ್ತನೇ ತಾರೀಕು ಅಮಾಸೆ. ಯಾವ್ದು ಅಮಾಸೆ? ಅವರಾತ್ರಿ ಅಮಾಸೆ ಕಂದ.
ರಾತ್ರಿ.
ಹಾಂ, ಟೆಂತ್ ಸೆಕೆಂಡ್ ಸ್ಯಾಟರ್ಡೆ ಬ್ಯಾ
ಮತ್ತೆ ಟೆನ್ನಿಂದ ಮತ್ತೆ ಮತ್ತೆ ನನ್ನ ಸ್ಕೂಲ್ ಹಾಲಿಡೇ ಇಲ್ಲ, ರೆಡ್ ಕಲರ್ ಬಂದದ್ದು.
ರೆಡ್ ಕಲರ್ ಬಂದ್ರೆ ನಿಮ್ಮ ಸ್ಕೂಲ್ಗಳು ಬೇರೆ ಯಾವುದೂ ಹಾಲಿಡೇ ಇರಲ್ಲ ಕಂದ. ಬೇರೆ ಏನು ಬ್ಯಾಂಕಿಗೆ ಅಷ್ಟೇ ರಜೆ ಇರ್ತೈತಿ. ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ, ತಿಂಗ್ಳದಾಗ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಮತ್ತು ರವಿವಾರ ಬ್ಯಾಂಕ್ನವ್ರಿಗೆ ರಜೆ ಇರ್ತೈತಿ. ಅದು ಒಂದು ಬಿಟ್ಟರೆ ಬೇರೆ ಯಾರಿಗೂ ರಜೆ ಇರಲ್ಲ. ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಆಯಿತಾ, ಬ್ಯಾಂಕ್ನವ್ರಿಗೆ ಅಷ್ಟೇ ರಜೆ.
ಮತ್ತೆ ಸಂಡೇ ಅಷ್ಟ ಇರುತ್ತಲ್ಲ.
ಹಾಂ, ಎಲ್ಲರಿಗೆ ಸಂಡೇ ಹಾಲಿಡೇ ಇರುತ್ತೆ. ಸ್ಕೂಲಿಗೆ ಮಿಕ್ಕಿದ್ದೆಲ್ಲ ಆಫೀಸೆಲ್ಲ ಗೌರ್ಮೆಂಟ್. ಹಾಂ, ತಿನ್ನಪ್ಪ, ಬ್ಯಾಳಿ ತಿನ್ನಾಕತ್ತೇನ್ರ ತಾನು.
ಅವೆಲ್ಲ ಗೋಮೆಂಟ್ ಮಮ್ಮಿ, ಮೇಲೆಲ್ಲ ಗೋಮೆಂಟ್.
ಹಾಂ, ಇದೆಲ್ಲ ಸಂಡೇ ಇರುತ್ತಲ್ಲ, ಗೌರ್ಮೆಂಟ್ ಹಾಲಿಡೇಸ್ ಇವೆಲ್ಲ ಆಯಿತಾ. ಹೌದು, ನಿಂಗೆ ಅಮಾಸಿ ಅಂತ ಹೆಂಗೆ ಗೊತ್ತಾತಿದು ಒಂಬತ್ತನೇ ತಾರೀಕು? ಯಾರು ಹೇಳ್ಯಾರ ನಿಂಗೆ ಅಮಾಸಿ ಅಂತ?
ಅಲ್ಲಿ ದಾರ್ ಬಂದೈತಲ್ಲ.
ಡಾಟ್ ಇದ್ರೆ ಇದು ಅಮಾಸೆನು?
ಹ್ಮ್ ಸೈಕಲ್ ಇದ್ದಾವು ನೀವೇ.
ಮತ್ತಿದೇನಾಗಾದ್ರೆ ಸರ್ಕಾರಿ ಇದ್ರೆ ಹುಣ್ಣಿಮೆನು? ಹಾಂ, ಭಾರಿ ಬಿಡಿ. ಯಾರು ಕಲ ಹೇಳಿದ್ರು? ಪಪ್ಪ ಹೇಳಿದ್ ನಾನು?
ಹಾ.
ಪಪ್ಪ ಹೇಳಿದ್ನಾ? ಹಾಂ, ಎಲ್ಲ ತಿಳ್ಕೊಂಡ ನೋಡ್ರಿ ಮುಂದಿನ ನಂಗೆ ಗೊತ್ತಿಲ್ಲ ಯಾವಾಗ ಹೇಳಿದ್ನೇನು. ಹಾಂ, ಹೌದು ಕಂದ, ಹಿಂಗಿದ್ರ ಅಮಾಸಿ, ಹಿಂಗಿದ್ರ ಹುಣ್ಣಿಮೆ ಆಯಿತಾ. ಹ್ಞೂ, ಎಲ್ಲ ಜ್ಞಾನ ಇರಬೇಕು, ಬರೀ ಬುಕ್ಕದಂದು ಹುಳ ಆಗಬಾರ್ದು. ಹ್ಞೂ
My February.
ಹಾಂ, ಫೆಬ್ರವರಿ ಹೌದು.
ಓ
ಹುಚ್ಚು ಭಾಳ್ರಿ ಹುಡುಗಾಗ, ಒಟ್ಟು ಏನಾಗ್ತದೆ ಕಲ್ಕೋಬೇಕು, ತಿಳ್ಕೊಬೇಕು, ತಿಳ್ಕೊಬೇಕು. ಬರೀ ಪ್ರಶ್ನೆ ಮಾಡೋದು, ಪ್ರಶ್ನೆ ಮಾಡೋದು, ಪ್ರಶ್ನೆ ಮಾಡೋದು.
ಕನ್ನಡವರೆಗೂ ಗೊತ್ತಲ್ಲ ಫೆಬ್ರವರಿ ಅಂತ.
ಹಾಂ, ಕನ್ನಡದಾಗೂ ಕೊಟ್ಟಿರ್ತಾರೆ. ಈಗ ನಾ ಅಚ್ಚಿ ಮಾಡ್ತೀನಿ, ಮತ್ತು ಬೇರೆ ಬೇರೆ ಪ್ರಶ್ನೆ ಇದ್ರೆ ಆಮೇಲೆ ಬಂದು ಹೇಳ್ತೀನಿ ಅಂತ. ಈಗ ಆಟ ಆಡೋವು.
ಮತ್ತೆ ಇದೆಲ್ಲ ಟ್ವೆಂಟಿ
ಟ್ವೆಂಟಿ ಏಯ್ತ್ ಸಂಕಷ್ಟ ಚತುರ್ಥಿ ಐತೆ ಅವತ್ತು.
ಸಂಕಷ್ಟ ಚತುರ್ಥಿ.
ಹ್ಞೂ, ಇವತ್ತು ನೋಡಿರಿ ಸ್ಯಾಟರ್ಡೆ ಅಲ್ರಿ, ಈ ಡ್ರೆಸ್ ಚೇಂಜ್ ಮಾಡಲ್ಲ. ಯಾಕಂದ್ರೆ ಇನ್ನು ಇನ್ನೊಂದು ತಿಂಗಳ ಇರ್ತಾವ್ರದ್ದು ರೆಗ್ಯುಲರ್ ಸ್ಕೂಲ್ ಅಂದ್ರೆ. ಈಗ ಎಕ್ಸಾಮಿಗೆ ಬಂದು ನಾಳೆ ಸೋಮವಾರಿಂದ ಅತ್ತಾಗ ಒಂದು ತಿಂಗಳ ಆ್ಯನ್ಯುವಲ್ ಡೇ ಆಗೋವರೆಗೂ ಅತ್ತಾಗ ರಜೆನ ಬಿದ್ದು ಬಿಡ್ತೈತಿ, ಯು ಕೆ ಜಿ ಮುಗಿದು ಬಿಡ್ತೈತಿ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ರೀ ಡ್ರೆಸ್, ಅದಕ್ಕೆ ದಿನ ಉಡಾಕ ನಿಂತು ಬಿಡ್ತಾನ ಅವನು.
ಏಪ್ರಿಲ್ ಮಮ್ಮಿ, ಏಪ್ರಿಲ್ ಮುಗೀತು.
ಏಪ್ರಿಲ್ ನಿನ್ನ ಬರ್ಡೇದಾಗ ಅಲ್ಲೇ ಹಾಲಿಡೇ ಇರ್ತೈತಿ. ಓ
ಮೊನ್ನೆ ಬಟ್ಟೆ ಬಟ್ಟೆ ಅಲ್ಲ ನಾಳೆ ಅವ ದೊಡ್ಡ ಮನೆ ಬಂದು ಬಿಟ್ಟೈತೆ ಮಮ್ಮಿ.
ಇಷ್ಟು ದೊಡ್ಡದು ಮನಿ ಬಂದು ಬಿತ್ತೈತ್ಯಾ?
ಹಂಗಲ್ಲ ಮಮ್ಮಿ, ಹಂಗಲ್ಲ.
ಹ್ಞೂ
ಏಪ್ರಿಲ್ ಟ್ವೆಂಟಿ ಸಿಕ್ಸಿಗೆ ನಮ್ಮ ಬರ್ಡೇ ಇರೋದು ಗೊತ್ತು.
ಹ್ಞೂ
ಆ ನಾವು ಸ್ಕೂಲಿಗೆ ಹೋಗಿ ಎಲ್ಲಾಗೂ ಚಾಕ್ಲೇಟ್ ಕೊಡ್ತೇನೆ. ಇಷ್ಟು ದೊಡ್ಡ.
ಆಯ್ತಾ, ಹಾಲಿಡೇ ಇದ್ದರೂ ಹೋಗಿ ಚಾಕ್ಲೇಟ್ ಕೊಟ್ಟು ಬರ್ತಾನಂತ್ರೆ. ಹಾಂ, ನಿಂದೇನಪ್ಪ ಏನು ಹೇಳಾಕ್ತಿದ್ದಿ ಹೇಳ? ಹೋಗ್ಬಿಡ್ತದೆ ಅದು, ಮರ್ತು ಬಿಡ್ತದೆ.
ಮನೊಂದು ಬಟ್ಟೆ ಬಟ್ಟೆ ನಾಳೆ ಅವು ಇಟ್ಟು ದೊಡ್ಡ ಮನೆ ಬಂದು ಬಿಟ್ಟೈತೆ.
ಹ್ಞೂ, ಇಷ್ಟು ದೊಡ್ಡದು ಮನಿ ಬಂದು ಬಿತ್ತೈತ್ಯಾ? ಹ್ಞೂ, ಎಲ್ಲಿಂದ ಬರ್ತೈತೆ ಅದು?
ನಾನು ಬಟ್ಟೆ ಬಟ್ಟೆ
ಎಲ್ಲಿಂದ ಬರ್ತೈತೆ ಅದು?
ಕತ್ತಿಸ್ ಕತ್ತಿಸ್ ನಿನ್ನದು ಮನೆಯಲ್ಲ.
ನಾನು ಆರ್ಡ್ರ್ ಮಾಡ್ತೀನಿ. ಅವ್ರಿಗೆ ಟೆಂಟ್ ಹೌಸ್ ಬೇಕಂತ್ರಿ, ಇಲ್ಲಿ ಹೊರಗಡೆ ಇಟ್ಕೊಂಡು ಆಟ ಆಡ್ತಾರಂತ, ಹಾಗಾಗಿ ಅದನ್ನ ಹೇಳಾಕತ್ತೇನ.
ವಾಚ್ ಕೊಸ
ಅದಕ್ಕೆ ಕೇಳಿದ್ರಿ ಮನು ಬರ್ಡೇ ಕೊಡ್ಸ್ನಿಪ್ಪ ಅಂತ ಹೇಳೀನಿ, ಅದನ್ನ ಈಗ ಹೇಳಾಕತ್ತೇನೆ.
ಮಮ್ಮಿ ಅಂದ ಫೋನ್ ವಾಚ್ ನಂಗೆ ವಾಚ್ ಅದು
ಹ್ಞೂ, ವಾಚ್.
ನೋಡ್ರಿ ಫ್ರೆಂಡ್ಸ, ಕರೆಕ್ಟಾಗಿ ಎರಡು ಗಂಟೆ ಆಯ್ತು ರೀ ಮಧ್ಯಾಹ್ನ. ನಾನು ಜಸ್ಟ್ ಮನೆಗೆ ಬಂದೆ. ಏನು ತಾನು? ಹಾಯ್. ನಮ್ಮ ತನು ಫೋನ್ ಹಿಡಿದ್ರೆ ಹಸಿವಾಗಿದೆ ಅಂತ ಅರ್ಥ ರೀ. ಏನು ತಾನು?
ಚಿಕ್ಕು ತಿಂದಿನಲ್ಲ.
ಹಾಂ, ಬಾಯ್ ಏನಾಗಿಲ್ಲ ಅಪ್ಪಕ್ಕಂದ.
ಮತ್ತೆ
ಹಾಂ ಚಿಕ್ಕು, ನೀವು ವಾರ್ತಾ ನೋಡಕತ್ತಿದಿ? ಯಾರು ಕಲ್ಸ್ಯಾರಪ್ಪ ನಿಂಗೆ ವಾರ್ತಾ ನೋಡುದು ಬಂಗಾರಿ? ಆ ವಿಶ್ ಮಾಡ್ಯಾರ ನೇವತ್ತ ಎದ್ಗಳನ್ನ ಶನಿವಾರ ವಿಶ್ ಮಾಡಿ. ಹಾಂ ಮಾಡಿ ಎಣ್ಣೆ ಹಚ್ಕೊಂಡಿರ ತಲೆಗೆ ಶಿಪ್ಪರ್ಲ್ಲ, ಶಿಪ್ಪರ್ ಆಗಿಬಿಟ್ಟು
ಅವತ್ತು ಬಿಟ್ಟು.
ಅವು ಕೂದಲ ಮ್ಯಾಲೆ ಬಿದ್ದೇ ಬಿಟ್ಟವ, ಅದಕ್ಕೆ ಎಣ್ಣೆ ಹಚ್ಕೊಂಡ್ಬಿಟ್ಟು. ನೋಡ್ರಿ,
ಬಿಟ್ಟು ಬಿಟ್ಟು.
ವಾರ್ತಾ ನೋಡಿದ ಯಾರು ಕಲ್ಸ್ಕೊಟ್ರಪ್ಪ ನಿಂಗೆ?
ಹಾ.
ವಾರ್ತಾ ನೋಡಿದ ಯಾರು ಹೇಳ್ಕೊಟ್ಟಾರ? ನೋಡ್ರಿ, ಏನು ಮಾಡಾಕತ್ತೆ ಅಂದ್ರೆ ವಾರ್ಡನ್ ಮಿಕ್ ನೋಡ್ತಾರ, ವಾರ್ತಾ ನೋಡ್ತಾರಂತ ವಾರ್ತಾ. ಇವ ಒಂಚೂರು ಚಿಕನ್ ತಿಂದ್ರೆ ಬಾಯಿಗೆ ಏನೋ ಹತ್ತು ಬರ್ತೀರಿ ನಿಮ್ಗೆ, ಜಿಬಿ ಜಿಬಿ ಆಗಿ ತೊಳ್ಕೊಂಬರಕ್ಕೆ ನೋಡಿ ಮಕ್ಕ. ಎಂತ ಏನು ಮಾಡತ್ತಿ? ಹಾ ವಾ ವಾ, ಕ್ಯಾ ಬಾತ್ ಹೇ. ರೊಟ್ಟಿ ಬಿಸಿ ರೊಟ್ಟಿ ಬಿಡಾತಾಡ್ರಿ. ಹ್ಞೂ ರೊಟ್ಟಿ ಬಿಡಾತಿಲ್ಲ, ಅಡ್ಸಾತಿಯಲ್ಲ ನೀ. ಹ್ಞೂ ಗೊತ್ತಾ ಇಲ್ಲ ನನಗೆ. ಹೌದು ನೋಡಿ, ಲೈಟ್ ನೋಡಿ ಈಗ ಹಿಂಗೆ ಕಾಣ್ತಾವದ, ಪಕ್ ಪಕ್ ಮಾಡ್ತಾರೆ. ರಾತ್ರಿ ಎಷ್ಟು ಚಂದ ಕಾಣಿಸುತ್ತೆ ಇದು.
ಏನು ರೊಟ್ಟೆಗೆ ಉಣಿಸ್ತಾನೆ ಹೋಗಿ.
ವೇಟ್. ಹ್ಞೂ ಊಟ ಮಾಡಿಸ್ಲಿ?
ಹ್ಞೂ ಸರಿ, ಅವ್ರಿಗೆ ಹಸ್ಕೊಂಡು ನಾ ಮಾಡ್ಬೇಕು, ನೀನು ಯಾರು ಬಂದು ಮಾಡ್ತಾರ?
ಮತ್ತು ನೀನು ಊಟ ಮಾಡ್ಬಾ. ಇವತ್ತು ಊಟ ಜಲ್ದಿ ನೋಡ್ರಿ, ಎರಡು ಗಂಟೆಗೆ ದಿನ ಲೇಟ್ ಆಗ್ತೈತೆ. ನಾನು ಜಲ್ದಿ ಬಂದ್ಬಿಟ್ನಿ, ಯಾಕೆ ಎಲ್ಲ ರೆಡಿ ಮಾಡ ನಿಂತಿ. ಕುಕ್ಕರ್ ಸಾರು ಮಾಡ್ರ ನೋಡ್ರಿ ಏನ್ರಿ? ನೋಡ್ರಿ, ನಾ ಮಾಡ್ತಿದ್ನಿ, ಈತ ಮಾಡತ್ತ. ಎದ್ರ ಸಾರು ಇದು? ಯಾರು ಸೊಪ್ಪು ಐತ್ಲ? ಪಾಲಕ್ ಸಾರು.
ಹ್ಞೂ,
ನಿನ್ನೆ ಹೇಳಿದೆ ಪಾಲಕ್ ಸಾರು ಅದ.
ಬ್ಯಾಳಿ ಪಾಲಕ್ ತರಕಾರಿ ಎಲ್ಲ ಐತಿ.
ಹೌದಾ? ಹ್ಞೂ ಲೈಟ್ ಟಿಕ್ ಟಿಕ್ ಮಾಡತ್ತ ನೋಡಿ ಮನು. ಊಟ ಮಾಡ ನಮ್ಮನ ಬಾ. ಏನು ಸಾರ್ಸಾಗತ್ತಿ? ನಮ್ಮ ಅವ್ರ ಸುಣ್ಣದ ಬಾಡಿ ಹಿಂಗೆ ಸಾರಿಸ್ತಿದ್ರು.
ಸಾಕತ್ತಿಲ್ಲ, ನೀರು ಹಚ್ಚಾಗದೇನು ರೊಟ್ಟಿ.
ನೋಡ್ರಿ, ಆ ರೊಟ್ಟಿ ನೀರನ್ನ ಸಿಗ ಏನಂದ್ರೆ ಸುಣ್ಣ ರಾಡಿ ಸುಣ್ಣ ಸುಣ್ಣ ಸಾರಿಸಲ್ಲ, ಹಂಗೆ ಹಚ್ತಂಗ ಆಡ್ತಾಳ. ಮತ್ತೆ ಏನು ಸಿಟ್ಟು ಬಂದು ನೋಡ್ರಿ, ಸಿಟ್ಟು ಬರ್ತ್ರಿ ಈಕಿಗೆ ಏನ್ರ ಅಂತಂದ್ರೆ. ಒಟ್ಟು ಹೇಳೋದು ಕೇಳಿದ್ರೆ ಯಾಕೆ ರೊಟ್ಟಿ ಮಾಡಾಕತ್ತಾಳ, ಖುಷಿ ಆತ. ರೊಟ್ಟಿ ಅಂದ್ರೆ ನಂಗೆ ಭಾಳ ಇಷ್ಟ.
ಅಲ್ಲಿ ಏನು ಲೆಕ್ಕ ನಿಮ್ದು? ನೀವೇನು ರೊಟ್ಟಿನ ತಿನ್ನೋದಿಲ್ಲ ಏನು? ಮಾಡೋದಿಲ್ಲ ನಂಗೆ ಮಾಡ್ತೀರಿ ಅಲ್ಲ, ಹೇಳ್ದಕ್ಕೆ ಇದು ರೊಟ್ಟಿ ಬಿಡುತ್ತೆ ಹೇಳ್ದಕ್ಕೆ.
ಹ್ಞೂ ಮತ್ತೆ ಯಾವ ರೊಟ್ಟಿ ಮಾಡ ಮಾಡ್ತಾಳ್ರಿ, ಎರಡು ದಿವ್ಸಕ್ಕೆ ಒಂದ್ಸಲ ಮಾಡ್ತಾ.
ನಿಮ್ಮ ಸಲಂಗೆ ಮಾಡ್ತೀನಿ ಬಿಡ್ತೀನಿ ಗೊತ್ತಿಲ್ಲ, ನಂಗೆ ತನು ಮುಂದೆ ಸಲಗಂತ ಮಾಡ್ತೇನೆ.
ಅವ್ರ ಸಲಗಾರ ಮಾಡ ಹೋಗ್ಲಿ, ಅವ್ರದ ನನಗೂ ಸಿಗ್ತೈತಿ.
ಫೋನ್ ಬಂದೈತೆ ನೋಡ್ರಿ ಅಲ್ರಿ.
ಫೋನ್ ಮಾಡ್ತಾರೆ, ಫೋನ್.
ರೊಟ್ಟಿ ರೊಟ್ಟಿ ಹೊಟ್ಟು ಬೇಕು ಅಂತ.
ಸರಿ, ಊಟ ಮಾಡಿ ಬತ್ತಮ್ಮ, ಊಟ ಮಾಡೋಣ. ರೊಟ್ಟಿ ಹೊಟ್ಟೆ ಉಬ್ತಾ, ಹೊಟ್ಟೆ ಬಿಸಿ ರೊಟ್ಟಿ ಮಾಡ್ಕಲ್ಲ ನನ್ನ ಹೆಂಡತಿ. ರೊಟ್ಟಿ ಹೊಟ್ಟೆ ಉಬ್ತು.
ವಾವ್, ಭಾರಿ ಭಾರಿ ಭಾರಿ.
ಭಾರಿ ಭಾರಿ ಸೂಪರ್ ಬಿಡ ನೀನು.
ನೋಡಲ್ ಫುಲ್ ಪುರಿ.
ಹ್ಞೂ, ತೆಗ್ ಚೆನ್ನಾಗಿ ಬಿಡು. ನೋಡ್ರಿ, ಪಾಲಕ್ ಸಾರ ಬ್ಯಾಳ್ಯಾಕ ಅಷ್ಟು ಮಸ್ತ್ ಆಗೈತಿ. ನಾವು ಮಕ್ಕಳು ಮೂರು ಮಂದಿ ಊಟ ಮಾಡಿದ್ವಿ. ಈಗ ಈಗ ರೊಟ್ಟಿ ಮಾಡಿ ನೋಡಿ, ಕೈ ತೊಗೊಳಕ್ ಬರ್ತಿಲ್ಲ, ಹಂಗ ಉಣ್ಣದ.
ಬೆಳಗ್ಗೆಯಿಂದ ನಾಷ್ಟ ಅಲ್ಲಿ ಇವತ್ತು.
ಹಾಂ, ಹಶುವಿಂದ ಏನಂತ ಅರ್ಥ ಆಗ್ಬೇಕು ನಿನಗೆ.
ಈಗ ಮಾಮೂಲಿ ಊಟ ಹಸು ಜೊತೆ.
ಊಟ ಮಾಡಿ ಊಟ ಮಾಡಂದ್ರೆ ಬರೇ ನಾಟಕ ಮಾಡ್ತಿರ್ತಿ. ಸರಿ ಇಲ್ಲ ಮನ್ ತನು, ಸರಿ ಇಲ್ಲ ಮಮ್ಮಿ ಏನೇ ಆತ? ಹಾಂ, ನೋಡಿಲ್ಲಿ,
ಅದಕ್ಕೆ ಹಸಿವು ಆಯ್ತು ತಿಂತೀನಿ. ಆಮೇಲೆ ದಪ್ಪನ ರೊಟ್ಟಿ ಆರಿ ತಿನ್ನಂಗಲ್ಲ.
ಅದೇ ಹಿಂಡಿ ರೊಟ್ಟಿ ತಿನ್ನಾಕತಿ ಲಾಸ್ಟ್ ಬರ್ತಾನ ಆಯ್ತಾ ನಿನಗ?
ಅಷ್ಟು ರುಚಿ ಇರೋದು ನಂಗೆ ಇಷ್ಟ ಅಲ್ಲ, ಅದಕ್ಕೆ ಖಾರ ಇಷ್ಟ ಇಷ್ಟ ಅಂತೆ.
ಹಾಂ, ಅದು ಮಾತಿಗೆ ಹಿಂಡಿ ರೊಟ್ಟಿ ತಿಂದ್ರೆ ಬದುಕ್ತೀವಿ ಅಂತಾರಲ್ಲ, ಹಂಗೆ ತೋರ್ಸಾಕತ್ತೇನೆ. ಹಿಂಡಿ ರೊಟ್ಟಿ ತಿಂದು ಬೇಕಾಗತ್ತಿ.
ಹೇಳಕ್ಕೆ ಯಾಕೆ ಆಗತ್ತಿಲ್ಲ, ಅಷ್ಟೆಲ್ಲ ಅಡಿಗೆ ಮಾಡಿದಿಲ್ಲ.
ಹ್ಞೂ,
ನಂಗೆ ಇದು ಇಷ್ಟ ಅಂತ ಇಷ್ಟು ಖಾರ ಚಂದಿಲ್ಲ.
ಏನು ಬಾಕಿತ್ತವನ
ಇಲ್ಲ ನೋಡ್ರಿ, ರೊಟ್ಟಿ ಈ ಥರ ಪದ್ರ ಬಿಚ್ಚಿರ್ಬೇಕು. ಬಿಚ್ಚ ಒಂದು ಯಾವ ಮಟ್ಟಿಗೆ ಇರ್ಬೇಕು ಅವು ಮೆತ್ತ ಹೋಗ ಹೋಳಿಗೆ ಹೋಳಿಗೆ ಅದಾವ.
ಸುಮ್ಮನೆ ಇರ್ತಾನು. ಹ್ಞೂ, ಹಾಂ, ರೊಟ್ಟಿಗೆ ಏನೇನು ಆತಿದ್ದಿಲ್ಲ ತನು ಹಟ್ಟು ಬಂದ
ಇಲ್ಲ, ಅದೇ ಅಷ್ಟು ಮೆತ್ತಗೆ ರೊಟ್ಟಿ.
ರೊಟ್ಟಿ ಆ ಥರ ಆಗಿ ಬಡ್ದಾಡ ಅಷ್ಟು ನಮ್ಮ ನಾದಿ ನಾದಿ ತಿಕ್ಕಿ ತಿಕ್ಕಿ ರುದ್ದಿ ರುದ್ದಿ.
ಇಲ್ಲ ನೋಡ್ರಿ, ಚೆನ್ನಾಗಿ ಹಾಕಿದ ಬ್ಯಾಳಿ ತಿಂದಿದ್ದಿಲ್ಲ.
ಹಾಂ
ಸಪ್ಪನ್ ಬ್ಯಾಳೆ ರೊಟ್ಟಿ ಭಾರಿ ರೀ. ನನ್ನ ಫೇವ್ರೆಟ್ ಅಡಿಗೆ ಅಂದ್ರೆ ಖಾರ ರೊಟ್ಟಿ, ಸಪ್ಪನ್ ಬ್ಯಾಳೆ ರೊಟ್ಟಿ, ಕಟ್ಟು ಅನ್ನ.
ಹ್ಞೂ ಹ್ಞೂ ಹ್ಞೂ
ಇವಿದ್ರೆ ಯಾವ ಮೃಷ್ಟಾನ್ನ ಬೇಡ ನಂಗೆ.
ಒಟ್ಟು ಬಾಣ್ತೇರ್ಕೊಳ ನಿಂದು ಹನ್ನೆರಡು ತಿಂಗಳು ಮಾಡ್ತೀನಿ ಹೇಳ್ತಾನೆ ತಾನೇ ಏನಾಗತ್ತ ನೋಡು.
ಬಾಂಜ ರೊಟ್ಟಿ ಭಾಳ ಇಷ್ಟ ನಂಗೆ. ಈಗ ಅದನ್ನ ತಿನ್ಬೇಕು ಅನ್ಸ್ತೈತಿ. ಕಟ್ಟು ಅನ್ನ, ಕಟ್ಟು ಸಾರು, ಸಪ್ಪನ್ ಬ್ಯಾಳಿ, ಯೆಲ್ಲೋ ಕಲರ್ದ.
ಹ್ಞೂ
ಮತ್ತು ಇದು ರೀ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ಕೊಡ್ತಾರಲ್ಲ ಒಣ ಖಾರ ಹಾಕಿ ಅದು.
ಹ್ಞೂ ಬೆಳ್ಳುಳ್ಳಿ ಒಣಗರ ಹಾಕಿ ಕೆಂಪು ಒಣ ಮೆಣಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡ್ತಾರಲ್ಲ ಆಹಾರದಾಗ.
ಹ್ಞೂ ಓಪನ್ ಮಾಡೋಣ. ಹ್ಞೂ, ಅದು ಎಷ್ಟು ಕ್ಯೂರಿಯಾಸಿಟಿ ಅಂದ್ರೆ ಏನಾರು ಬಂತಂದ್ರೆ ಅದು ಓಪನ್ ಮಾಡೋರ್ಗು ಹಂಗೆ ಒದ್ರದ ಒದ್ರದ ಒದ್ರ ಮಮ್ಮಿ ಅದನ್ನ ತೆಗಿ, ಮಮ್ಮಿ ಅದನ್ನ ತೆಗಿ ಅಂತೇಳಿ ಈ ಥರ ಐತೇನೆ ಅದು. ಯಾವ ಕಡೆ ಐತೆ ಗೊತ್ತಾಗ ಐತೆ ಇರ್ಬೇಕು. ಎಷ್ಟು ಒಂದು ನಾಲ್ಕೈದು ದಿವಸ ಆಗಿತ್ತು ರೀ ಇದನ್ನ ಹಾಕಿ. ಮನ್ಯಾಗ ಪೂರ್ತಿ ಅಂದ್ರೆ ಪೂರ್ತಿ ಎಣ್ಣೆ ಖಾಲಿ ಆಗೈತಿ. ಮನು ಮನ್ವಿತಿಗೂ ಮೂರು ದಿನ ಆತ್ರಿ ಸ್ಕೂಲ್, ಪಾಪ ಎಣ್ಣೆನ ಹಚ್ಚಿ ಕಳಿಸಿಲ್ಲ. ಇದು ಬರೋವರೆಗೂ ಏನು ಪೂರ್ತಿ ಖಾಲಿ ಆದ್ಮೇಲೆ ಆರ್ಡ್ರ್ ಮಾಡಿದೆ ನಾನು, ಮುಂಚಿತವಾಗಿ ಆರ್ಡ್ರ್ ಮಾಡಿಲ್ಲ. ಹ್ಞೂ, ಎಂಥದೈತಿ ತೋರ್ಸಿ ನೀರು ಒಂದು ನಿಮಿಷ. ಇದು ತೆಗಿಬೇಕಲ್ಲ. ಹ್ಞೂ, ಬಂತು. ಹಾಂ, ಎಣ್ಣಿನ ಇರ್ತೈತಿ ಅದು, ಗಟ್ಟಿ ಹಿಡ್ಕೊ.
ಇದು ನೋಡ್ರಿ ಸ್ನೇಹಿತರೆ, Max Care virgin coconut coconut oil, hundred percent natural and cold pressed. ಭಾಳ ಚಲೋ ಇರ್ತದೆ ಇದಂತೂ. ಯಾಕೆ ನಾ ಮೂರು ವರ್ಷದಿಂದ ಯೂಸ್ ಯೂಸ್ ಮಾಡೋದ್ನಲ್ಲ, ಭಾಳ ಇಷ್ಟ ಆಗೈತಿ. ಆಮೇಲೆ ನಮ್ಗೆ ಸೂಟನ ಆಗ್ಬಿಟ್ಟೈತೆ ರೀ. ಇದು ಎಷ್ಟು ಐನೂರು ಎಮ್ ಎಲ್ ರೀ ಇದು. ಅಲ್ಲ, ಎರಡು ಇದು ಐನೂರು ಎಮ್ ಎಲ್, ಇದು ಐದು ಐನೂರು ಎಮ್ ಎಲ್ ಇಂದು ಒಮ್ಮೆಲೆ ತೊಗೊಂಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಪದೇ ಪದೇ ಅವು ಬರೋಕೆ ಮತ್ತು ನಾಲ್ಕೈದು ದಿನ ಟೈಮ್ ತೊಗೊಂತಾವೆ ರೀ. ಹಾಗಾಗಿ ನೋಡಿ, ಓಕೆ ಟೆಸ್ಟೆಡ್. ಕಾಜಿಂದ ಬಂದಿರೋದು. ಯಾಕೆ ಈ ಸಲ ಪ್ಲಾಸ್ಟಿಕ್ ಕೊಡ್ತಾರೆ ನೋಡ್ರಿ, ಪ್ರತಿ ಸಲ ಕಾಜಿಂದ ಇರೋದು ಇದು ಬಾಟಲ್. ಇರ್ಲಿ ಬಿಡ್ರಿ, ನಮ್ಮ ಮನ್ಯಾಗ ಕಾಯೋದು ಭಾಳ ಕಷ್ಟ ಇತ್ತು ನಂಗೆ ಕಾಜಿಂದ, ಯಜಮಾನ್ರು ಕೈಯಾಗ ತಡೆಯೋದವು. ಹ್ಞೂ ಓಪನ್ ಮಾಡಿದ್ ನೋಡು, ಹಚ್ಲೆ ತಲೆಗೆ ಈಗ ಬಾ, ನೀರು ಕದಾವ ನಿಂಗೆ ಜಳಕ ಮಾಡಿಸ್ತೀನಿ. ಜಳಕ ಮಾಡಿಸಿ ಬಂದು ತಲೆ ಕೊಬ್ಬರಿ ಎಣ್ಣೆ ಹಚ್ತೀನಿ ನೋಡಿ. ಎಲ್ಲದಕ್ಕೂ ಭಾಳ ಯೂಸ್ ಐತ್ರಿ ಇದು. ಹಂಗೆ ಕರೆಕ್ಟಾಗಿ ಹಚ್ಕೊಂಡ್ರೆ ತಲೆ ಕೂದಲು ಭಾಳ ಚಲೋ ಬರ್ತಾವೆ ರೀ, ಕೂದಲು ಉದ್ರೋದೆಲ್ಲ ಆಗುತ್ತೆ. ಆದ್ರೆ ನಾನು ನಾನು ನನಗೆ ಕೇರ್ ಮಾಡ್ಕೊಳ್ಳಲ್ಲ ಅಷ್ಟು ಬಿಟ್ರೆ ಎಣ್ಣೆ ಮಾತ್ರ ಭಾಳ ಚಲೋ ಐತ್ರಿ. ಹ್ಞೂ ಇದು ಯೂಸ್ ಮಾಡಿ ನೋಡಿ, ಖುಷಿ ಆತಾ? ಇದೊಂದು ಬ್ಯಾಡ ಇದು, ಮತ್ತು ಇದು ಖಾಲಿ ಆದಮೇಲೆ ಇದನ್ನ ಯೂಸ್ ಮಾಡೋಣ. ಇದು ನಾನು ತೆಗೆದಿಡ್ತೆ. ಓಕೆ, ಹಾಂ, ಇದನ್ನಷ್ಟು ತೊಗೋತೀನಿ. ಬೇಕಾದ್ರೆ ಯಾರಾದರೂ ಒಂದು ಸರಿ ಯೂಸ್ ಮಾಡಿ ನೋಡ್ರಿ ಸ್ನೇಹಿತರೆ. ಬೇಕಾದ್ರೆ ಬೇಕಾದ್ರೆ ಇದ್ರದ್ದು ಕೋಡ್ ಇರುತ್ತೆ, ಮೀಶೋದಾಗ ತರ್ಸಿದ್ನ ಇದನ್ನು, ಇದ್ರ ಕೋಡ್ ಕೊಡ್ತೀನಿ ರೀ, ಬೇಕಾದ್ರೆ ಚೆಕ್ ಮಾಡಿ ಒಂದು ಸರಿ ತರ್ಸಿರಿ.
ಮಮ್ಮಿ ಇಲ್ಲಿ ತವಿ ತೋಟ.
ನಿಜವಾಗಿ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಎಣ್ಣೆ ಮಾತ್ರ.
ಮಮ್ಮಿ ಇಲ್ಲಿ ನೋಡು.
ಓಪ ಹ್ಞೂ ಇಲ್ಲ ಹಾಂ. ಮತ್ತು ಯಾವುದೋ ಇದು ಪ್ರಮೋಷನ್ ಅಂತ ಅಲ್ರಿ ಇದು, ನಮ್ಮ ಮನೆಗೆ ಯಾವಾಗಲೂ ಯೂಸ್ ಮಾಡೋ ಎಣ್ಣೆ ಇದು.
ಮಮ್ಮಿ ತವಿ
ನಾನು ಏ ತೆಗಿಬಿಡು ಬಿಡು, ಇರಲಿ. ನಾನು ಇವತ್ತು ಬಂತಲ್ಲ, ಹೇಗೂ ನಿಮಗೂ ತೋರಿಸಿ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ. ಚೊ ಒಳ್ಳೆ ಚಲೋ ಅಂದ್ರೆ ಚಲೋ ಐತ್ರಿ ಇದು ಪ್ರಾಡಕ್ಟು, ಭಾಳ ಮಸ್ತ್ ಐತಿ. ಒಂದಕ್ಕಾದ್ರೆ ಇಷ್ಟು ಐತೆ ನೋಡ್ರಿ ಇದು, ಮುನ್ನೂರ ಎಪ್ಪತ್ತೈದು ಬೀಳುತ್ತೆ ಒಂದು ಪೀಸ್. ನಾನು ಆಫರ್ ಇತ್ತಿದ್ದು ಹಾಗಾಗಿ ಅವಾಗ ತೊಗೊಂಡ್ರಿ, ಆಫರ್ ಇತ್ತಲ್ಲ ಹಾಗಾಗಿ ಇದು ಎರಡಕ್ಕೂ ಸೇರಿ ನಾನು ಫೈವ್ ಫಿಫ್ಟಿ ಕೊಟ್ಟೀನಿ ರೀ. ಆದ್ರೆ ಒಂದೊಂದು ತೊಗೊಂಡೋಗೋದು ಇಲ್ಲ ನೋಡಿರಿ, ತ್ರೀ ಸೆವೆಂಟಿ ಫೈವ್ ಐತಿ ಇದು ಒಂದಕ್ಕೆ, ಐನೂರು ಎಮ್ ಎಲ್ಗೆನ. ಇಲ್ಲ ಐತೆ ನೋಡಿರಿ, ಒಂದೊಂದು ಐನೂರು ಎಮ್ ಎಲ್ ಅದಾವೆ ಇವು ಬಾಟಲ್. ಎಲ್ಲರೂ ಏನಾರು ತೊಗೊಂಡಾಗ ಲಿಂಕ್ ಕೇಳಿರ್ತೀರಿ, ಇದ್ರ ನಂಗೆ ಲಿಂಕ್ ಸಿಕ್ಕಿರೋದಿಲ್ಲ, ಕೋಡ್ ಅಂತ ಇರ್ತೈತೆ ರೀ. ಬೇಕಾದ್ರೆ ಹೋಗಿ ಮೀಶೋದ ಆ ಕೋಡ್ ಹಾಕಿದ್ರಿಂದ ಇವು ಪ್ರಾಡಕ್ಟ್ ಓಪನ್ ಆಗ್ತಾವೆ. ಇಷ್ಟ ಇದ್ರೆ ಒಂದು ಸರಿ ನೋಡಿರಿ ಸ್ನೇಹಿತರೆ. ಎಲ್ಲದಕ್ಕೂ ಸ್ಕಿನ್ಗೆ ಅಂತೂ ಭಾರಿ ಚಲೋ ಆಗುತ್ತೆ ರೀ. ನಾನು ನೈಟ್ ಮತ್ತು ನಮ್ಮ ಮುಖಕ್ಕೆ ಮಸಾಜ್ ಮಾಡ್ಕೊಂಡು ಬೆಳಿಗ್ಗೆ ತೊಗೋಬೇಕು ರೀ, ಎಷ್ಟು ಚೆಂದಾಗತ್ತೆ ಗೊತ್ತು ರೀ, ಸ್ಕಿನ್ ಮಾತ್ರ ಹೊಳಿತಿರ್ತೈತಿ. ಒಂದೊಂದು ಸರಿ ಯಾವಾಗಾರ ನಂಗೆ ಮೂಡ್ ಬಂದಾಗ ಹಚ್ಕೊಂಡಿರ್ತೀನಿ ನಾನು, ಮಸ್ತ್ ಐತ್ರಿ, ನಂಗಂತೂ ಭಾಳ ಇಷ್ಟ ಆಗುತ್ತೆ. ಹ್ಞೂ ಸ್ನೇಹಿತರೆ, ಇದನ್ನ ತನುಗಿ ಜಳಕ ಮಾಡ್ಸ್ಕೊಂಬಂದ್ರಿ, ತಲೆಗೆ ಹಚ್ಬೇಕಂತೇಳಿ ಹೋಗಿ ಓಪನ್ ಮಾಡಾಕ ನೋಡಿದೆ ಶಾಣೆ ನಾನು. ಅದು ಒಂದು ಇದು ಕೊಟ್ಟಿದ್ರಿ ಓಪನ್ ಮಾಡಾಕ, ಇದು ಒಂದು ಹಿಂಗೆ ಬಳ್ಳಿಗೆ ಹಾಕಿ ಹಿಂಗೆ ಜಗ್ಗದು. ಅದನ್ನು ನಾನು ಭಾಳ ಟೈಟ್ ಐತಿ, ಹಿಂಗೆ ಓಪನ್ ಫುಲ್ ಓಪನ್ ಐತಿ ಅಂತ ಗೊತ್ತೇ ಇಲ್ರಿ. ನೋಡ್ರಲ್ರಿ, ಈ ಪರಿ ಓಪನ್ ಐತಿ ಇದು. ನಾ ಏನೆಲ್ಲ ಅಲ್ಕೆ ಟೈಪ್ ಇರುತ್ತಲ್ಲ, ಸ್ವಲ್ಪ ಸ್ವಲ್ಪ ಬೀಳ ಡ್ರಾಪ್ ಥರ, ಆ ಥರ ಐತಿ ಅಂದ್ಕೊಂಡು ಜೋರಾಗಿ ಒಳ್ಳೆ ಶಕ್ತಿಯಾಗಿ ಜಗ್ಗಿ ಬಿಟ್ರಿ. ಪೂರ ಎಷ್ಟು ಒಂದು ಇಷ್ಟು ಎಣ್ಣೆ ಫಸ್ಟಿಗೆ ನೆನಪಾಲ್ ಮಾಡಿಬಿಟ್ಟೆ ರೂಮ್ನಾಗ. ಸ್ವಲ್ಪ ಎಷ್ಟಾಕೊಂಡು ಎಣ್ಣೆ ಚೆಲ್ ಬಂದ್ರಿ ಇದು ಓಪನ್ ಮಾಡಕ್ಕೆ ಹೋಗಿ. ಈಗ ಫಸ್ಟ್ ನಮ್ಮ ತನಗೆ ಹಚ್ಚನ್ರಿ. ಈ ಕಂದ ಚೆಲ್ಬೇಡ. ಹೆಂಗೈತಿ ಗೊತ್ತ್ರಿ, ಎಷ್ಟು ನೀರಿದಂಗೆ ಐತೆ ನೋಡ್ರಿ, ಪ್ಯೂರ್ ಬರ. ಈಗ ಹಳ್ಳಿ ಕಡೆ ಎಲ್ಲ ಕೊಬ್ಬರಿನ ಒಯ್ದು ಮಿಲ್ಗೆ ಹಾಕ್ಸ್ಕೊಂಡು ಎಣ್ಣೆ ಮಾಡ್ಕೊಂಡ್ ಬರ್ತಾರೆ, ಅದು ಪೂರ್ತಿ ಪ್ಯೂರ್ ಚಲೋ ಇರ್ತೈತ್ರಿ ಆ ಎಣ್ಣೆನ. ಲೆಕ್ಕಂದ ಇವನ್ ತಲೆಗ ಒಮ್ಮೆ ಎಣ್ಣೆ ಹಚ್ಚಿದ್ರೆ ಎರಡು ಮೂರು ದಿನ ಆದ್ರೂ ಉಳಿತೈತ್ರಿ. ಆದ್ರೆ ಮನ್ವಿತಿನ ತಲೆಗ ಹಂಗಲ್ರಿ, ದಿನ ಹಚ್ಚಿ ಕಳ್ಸಿದ್ರೆ ಸಂಜೆ ಸ್ಕೂಲಿಂದ ಬರತ್ಲೆ ಎಲ್ಲ ಒಣಗಿಬಿಟ್ಟಿರ್ತೈತಿ, ತಲೆಗೆ ಎಣ್ಣೆ ಇರೋದಿಲ್ಲ ಎಷ್ಟು. ಈಗ ಮೂರು ದಿನ ಆದ್ರೆ ಅವ್ನಿಗೆ ಎಣ್ಣೆನ ಹಚ್ಚಿಲ್ಲ. ಮೊದ್ಲ ಹಚ್ಚಿದ್ರೆ ಹಚ್ಚದೇ ಇರಂಗೆ ಇರ್ತೈತಿ. ನಾವು ಅವ್ನ್ಗೆ ದಿನ ಹಚ್ಬೇಕು ಅವ್ನ ತಲೆಗೆ. ಅದು ಈಗ ಮೂರು ದಿನದಿಂದ ಎಣ್ಣೆ ಆದಾಗಿಂದ ಇದು ಬರೋ ಹುಡುಗಿನೂ ಹಚ್ಚೇ ಇಲ್ಲ ಕೂದಲ.
ಊರಿದ್ದೆ.
ಆ ಪರಿ ಇದೀವಿ ರೀ ಅವು ಕೆಂಪಗೆ. ಇದ್ರ ಗಂಡ ಈ ಗಂಡಿನ ತಲೆಗೆ ಇರ್ತೈತ್ರಿ ಎಣ್ಣೆ ಉಳಿತೈತಿ, ಒಂದು ಎರಡು ದಿನ ಇರ್ತೈತಿ, ಕರ್ರಗಿರ್ತಾವ ಕೂದಲ ಅಲ್ಲೇ. ಹ್ಞೂ ನನ್ನ ತಲೆನೂ ಸೇಮ್ ರೀ, ನನ್ನ ತಲೆಗೆ ಎಣ್ಣೆ ಇಲ್ಲ ಅದೆಲ್ಲ. ಅಲ್ಲೇ ಮಾರನೇ ದಿವಸ ಯಾವಾಗ ಹಚ್ಚಿದ್ಲೇನು ಎಣ್ಣೆ ಅನ್ನಂಗೆ ಇರ್ತಾವೆ ಕೂದಲು, ಒಣ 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 ಆಗ್ಬಿಟ್ಟಿರ್ತಾವೆ. ನಮ್ಮ ತಲೆ ಇವತ್ತು ಎಣ್ಣೆ ಹಚ್ಕೊಂಡು ತಲೆ ಬಚ್ಕೊಂಡು ರೆಡಿ ಆದ್ರಿ. ಈಗ ಈಗ ಒಂದು ಚಾಪಿ ತೊಗೊಂಬಂದು ಇಲ್ಲಿ ಹಾಸ್ಕೊಂಡು ಆಟ ಆಡ್ತೈತೆ ಅದು ಈಗ ಬಂಗಾರಿ ಅಲ್ಲ. ನಾನೀಗ ಅಡುಗೆ ಮಾಡ್ತೀನಿ ಅಂತ. ಹ್ಞೂ ಮಾರಿ ಬಿತ್ತೀನಿ ಮಾರಿ ಬಿತ್ತೀನಿ ಬಿಡು.
ಮೈ ಬಿಡು.
ಹೊಳ್ಳು ಬಳ್ಳು. ಆಯ್ ನೋಡ್ರಿ ಎಷ್ಟು ಚಂದ ಐತಿ ಎಣ್ಣೆ ಹಚ್ಕೊಂಡು ಬಂಗಾರಿ. ಕ್ಯಾಪ್ ಕೊಡಮ್ಮ, ಬಿತ್ತು ನೋಡು. ಅಲ್ಲಿ ಭಾಳ ಡೇಂಜರ್ ಐತ್ರಿ ಇದು, ದಬಕ್ಕಂದು ಬಿದ್ದು ಬಿಡ್ತೈತಿ. ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಬೇಕು ಇದಕ್ಕೆ, ಯಾಕಂದ್ರೆ ಇಷ್ಟು ಅಗ್ಲ ಹೂಲ್ ಕೊಟ್ರ. ಘಮ ಘಮ ಅಂತೈತಿ. ಹೆಂಗಂತೈತಿ ತನು?
ಹ್ಮ್
ದಮ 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 ಅಂತೈತಿ ನೋಡಿ. ಇಲ್ಲೇ ಇದಾನ.
ತೋರ್ಸಿ ತೋರಿಸಿ ನೋಡ್ರಿ. ಎಣ್ಣೆ ನಾವು ಮೂರು ವರ್ಷದಿಂದ ಯೂಸ್ ಮಾಡತ್ತೀವಿ. ನನಗೆ ಹೆಚ್ಚಿಗೆ ಡ್ಯಾಂಡ್ರಫ್ ಆಗ್ತೈತೆ ರೀ. ತಲೆ ಅಂದ್ರೆ ಒಂದು ಎರಡು ಮೂರು ದಿವಸ ತಲೆ ತೊಳ್ಕೊಕಂದ್ರೆ ಜಾಸ್ತಿ ಜಲ್ದಿ ಡ್ಯಾಂಡ್ರಫ್ ಆಗುತ್ತೆ. ನಂಗೆ ಯಾವಾಗಲೂ ಐತಿ. ಅದಕ್ಕೆ ಸೊಲ್ಯೂಷನ್ ಏನಂತಂದ್ರೆ, ಈ ಎಣ್ಣೆ ಒಳಗೆ ಒಂದು ಕಪ್ನಷ್ಟು ಎಣ್ಣೆ ತೊಗೊಂಡ್ರೊಳಗೆ ಒಂದು ಲಿಂಬೆಹಣ್ಣು ಹಿಂಡಿ ಮಿಕ್ಸ್ ಮಾಡಿ ರಾತ್ರಿ ಹಚ್ಕೊಂಡು ಬೆಳಗ್ಗೆ ತೊಳ್ಕೊಂಬಿಟ್ರೆ ಮತ್ತೆ ಒಂದು ವಾರ ಡ್ಯಾಂಡ್ರಫ್ ಇರಂಗಿಲ್ಲ ನನಗೆ. ಬಿಡಬಾರ್ದು ಯಾವುದೇ ಆತು, ಶಾಂಪೂನೇ ಆಗಿರಲಿ, ಇನ್ನೊಂದು ಆಯುರ್ವೇದಿಕ್ ಆಗಿರಲಿ, ಏನಾಗಿರಲಿ ಬಿಡಬಾರ್ದು. ನಾವು ಲೇಜಿ ಮಾಡ್ಕೊಂಡ್ಬಿಟ್ಟಾಗ ಮತ್ತೆ ಸ್ಟಾರ್ಟ್ ಆಗಿರ್ತೈತಿ. ಈ ಎಣ್ಣೆ ಅಂತೂ ಭಾಳ ಅಂದ್ರೆ ಭಾಳ ವರ್ಕ್ ಆಗೈತೆ ನನ್ನ ತಲೆಗೆ.
ಆಮೇಲೆ ನಮ್ಮ ಫ್ಯಾಮಿಲಿ ಒಳಗೆ ಸ್ಕಿನ್ಗೆ ಆಯ್ತು, ಕೂದ್ಲಿಕ್ಕೆ ಆಯ್ತು, ಎಲ್ಲದಕ್ಕೆ ಆಯ್ತು, ನಮ್ಮದು ನಮ್ಮ ಕುಟುಂಬದ ಒಂದು ಸೀಕ್ರೆಟ್ ಅಂದ್ರೆ ಈ ಎಣ್ಣೆ ರೀ. ಇದು ಬಿಟ್ರೆ ನಮ್ಮನೆ ಬೇರೆ ಏನಂದ್ರೆ ಏನಂದ್ರೆ ಯಾವುದೊಂದು ಪ್ರಾಡಕ್ಟ್ ಇರೋದಿಲ್ಲ, ಏನೂ ಇಲ್ಲ.
ಹ್ಞೂ
ಏನು ಅಷ್ಟು ಚಲೋ ಐತ್ರಿ ಅದು ಎಣ್ಣೆ ಮಾತ್ರ. ಯಾಕೆ ಇಷ್ಟ ಆಗುತ್ತೆ ಈ ಪ್ರಮೋಷನ್ ಏನಲ್ಲ, ಯಾಕಂದ್ರೆ ಹಂಗೆ ರೆಗ್ಯುಲರಾಗಿ ಎಣ್ಣೆ ಯೂಸ್ ಮಾಡಿರಿ. ಎಷ್ಟೋ ಜನ ಕೇಳ್ತಿರ್ತಾರೆ, ಒಂದು ಒಳ್ಳೆ ಏನಾದರೂ ಶೇರ್ ಮಾಡ್ಕೊರಿ, ಒಂದು ಟಿಪ್ ಇದ್ರೆ ಹೇಳ್ರಿ, ಅದು ಹೇಳ್ರಿ, ಇದು ಹೇಳ್ರಿ ಅಂತ ಹೇಳ್ರಿ. ಹಾಗಾಗಿ ನಾ ಇವತ್ತು ಇಲ್ಲಿ ಇದನ್ನ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ. ಅದು ಹೊಸದೊಂದು ಖಾಲಿ ಒಂದಾಗಿತ್ತಲ್ಲ ಬಂತಂತೇಳಿ ತೋರಿಸ್ಬಿಟ್ರೆ ಆಯ್ತು ಅಂತೇಳಿ. ಅದನ್ನು ರೆಗ್ಯುಲರಾಗಿ ಹಂಗೆ ನೀವು ಎಲ್ಲರೂ ಯೂಸ್ ಮಾಡ್ತಾರಲ್ರಿ, ಆ ಥರ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅದರಿಂದ ಎಷ್ಟು ಒಳ್ಳೊಳ್ಳೆಯ ಉಪಯೋಗ ಅದಾವ ಅಂದ್ರೆ ಅದನ್ನ ಅಷ್ಟು ಅಷ್ಟು ಚಲೋ ಐತ್ರಿ ಎಣ್ಣೆ ಮಾತ್ರ. ಇನ್ನು ನಾನು ನಾನು ಅಂತ ಅಂಥಕ್ಕೆಲ್ಲ ನಾನು ನನ್ನ ನಾನು ಜಾಸ್ತಿ ಕೇರ್ ಮಾಡ್ಕೊಳ್ಳೋದಿಲ್ಲ, ಯಾವುದಾತು ಸ್ಕಿನ್ನಿಂದಾಯಿತು, ತಲೆ ಕೂದಲಾಯ್ತು ಅದು. ಆದರೆ ನೀವು ಹೇಳತ್ತೀನಿ, ನೀವು ಬೇಕಾದ್ರೆ ಇದನ್ನ ಯೂಸ್ ಮಾಡಿರಿ, ಬೇರೆ ಬೇರೆ ಎಣ್ಣೆ ಯೂಸ್ ಮಾಡೋಕ್ಕಿಂತ ಇದನ್ನು ತರ್ಸ್ಕೊಂಡು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ವರ್ಕ್ ಆಗುತ್ತೆ. ಪೂರ್ತಿ ಆಮೇಲೆ ಪೂರ್ತಿ ನ್ಯಾಚುರಲ್ ಅಲ್ರಿ, ಏನೊಂದು ಏನು ಸೈಡ್ ಎಫೆಕ್ಟ್ ಇಲ್ಲ. ಒಂದನೇದಾಗಿ ಬೇಕಾದ್ರೆ ನೀವು ಒಂದ್ಸರಿ ಯೂಸ್ ಮಾಡಿ ನಂಗೆ ಕಮೆಂಟ್ ಹಾಕ್ರಿ, ಅದು ಹೆಂಗೈತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಒಂದು ತಿಂಗಳು ಎರಡು ತಿಂಗಳು ಹಿಂಗೆ ಯೂಸ್ ಮಾಡಿ ಸುಮ್ಮನೆ ಮಾತಾಡೋದಿಲ್ಲ. ಮೂರು ವರ್ಷ ಹತ್ತತ್ರ ನಾಲ್ಕು ವರ್ಷ ಹಾಕಿ ಬಂದು ತಗೊಂಡು ನಾಲ್ಕು ವರ್ಷ ಹಾಕಿ ಬಂದು ಅಲ್ಲ ಮೂರುವರೆ ವರ್ಷ ಆಯ್ತು ಕರೆಕ್ಟ್ ಒಂದು.
ಹ್ಞೂ
ಅವಾಗ ಚಾಲು ಮಾಡೀವಿ ಯೂಸ್ ಮಾಡಕ್ಕೆ ನಾವು ಪ್ರತಿಯೊಂದಕ್ಕೂ. ಮತ್ತೆ ಒಂದೊಂದು ಸರಿ ಯಾವಾಗಾದರೂ ಹಂಗೆ ರೀ, ನನಗೂ ಯಾವಾಗ ಒಂದೊಂದು ಸರಿ ತಿಂಗಳಿಗೆ ತಿಂಗ್ಳಿಗೆ ಒಂದು ಸಲ, ಎರಡು ತಿಂಗ್ಳಿಗೆ ಒಂದು ಸಲ ಮೂಡು ಇದ್ದಾಗ ರಾತ್ರಿ ಇದನ್ನ ನಮ್ಮ ಮುಖಕ್ಕೆ ಹಚ್ಕೊಂಡು ಮುಕ್ಕೊಂಡಿರ್ತೀನಿ ರೀ ನಾನು. ಮುಖಕ್ಕೆ ಮಸಾಜ್ ಮಾಡ್ಕೊಂಡು ಮುಕ್ಕೊಂಡ್ರೆ ಮುಂಜಾನೆ ನನ್ನ ಸ್ಕಿನ್ ಹೆಂಗೆ ಇರ್ತದೆ ಗೊತ್ತ್ರಿ, ಹಂಗೆ ಹೊಳಿತಿರ್ತೈತೆ ರೀ, ಅಷ್ಟು ಚಂದ ಇರ್ತೈತಿ. ಮತ್ತು ನನ್ನ ಸ್ಕಿನ್ನನ್ನು ನೋಡಿರಿ, ಏನು ಏನಂದ್ರೆ ಏನೂ ಇಲ್ಲ ನನ್ನ ಸ್ಕಿನ್ ಗೊತ್ತು ನೋಡಿ ನೋಡ್ಬೋದು ನೀವು ವರ್ಷಗಟ್ಟಲೆ ನೋಡ್ಕೊಂತ ಬಂದ್ರಿ ನನ್ನ ವ್ಲಾಗ್ಸ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಅದು ಗೊತ್ತಾಗಿರುತ್ತೆ.
ಹ್ಞೂ ಹ್ಞೂ
ಒಂದೇನೋ ಒಂದು ಸಣ್ಣ ಮಾರ್ಕನೂ ಇಲ್ಲ, ಒಂದು ಗುಳ್ಳೆನೂ ಇಲ್ಲ ನನ್ನ ಮುಖದ ಮೇಲೆ. ಇದೋ ಒಂದು ರೀತಿ ಇದು ಕಾರಣನ ಇದ್ರೂ ಇರ್ಬೋದು ರೀ. ಯಾಕಂದ್ರೆ ತಿಂಗ್ಳ್ದಾಗ ಒಮ್ಮೆ ಎರಡು ಸಲ ಅಷ್ಟು ಹಚ್ಕೋತೀನಿ ರಾತ್ರಿ ಮಸಾಜ್ ಮಾಡಿಕೊಂಡು.
ಹ್ಞೂ ಮ್ಯಾಕ್ಸಿಮಮ್ ಎಷ್ಟು ಪಾವು ಲೀಟ್ರ್ ಐತಲ್ಲ, ಅದು ಎರಡುನೂರ ಐವತ್ತು ಎಮ್ ಎಲ್ ಐತಿ, ಹಂಡ್ರೆಡ್ ಎಮ್ ಎಲ್ ಇಂದ ಐತಿ.
ಹಂಡ್ರೆಡ್ ಎಮ್ ಎಲ್ ಇಂದ ಐತ್ರಿ.
ಲಿಂಕ್ ಹಾಕಿ ಏನ ಕೋಡ್ ಹಾಕಿರ್ತಾವೆ ನೋಡ್ರಿ.
ಹಾಕ್ತೀನಿ, ಕೋಡ್ ಹಾಕ್ತೀನಿ, ಹಾಂ ಹಾಂ ಡಿಸ್ಕ್ರಿಪ್ಷನ್ ಆಗಿರುತ್ತೆ, ಹೋಗಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ರೆಗ್ಯುಲರಾಗಿ ಯೂಸ್ ಮಾಡಿರಿ ಇನ್ನೂ.
ಮೀಶೋದೊಳಗೆ ಎಲ್ಲ ಆ್ಯಪ್ ಒಳಗೆ ಸಿಗುತ್ತಲ್ಲ.
ಹ್ಞೂ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿರಿ, ಇನ್ನೂ ಇದ್ರದ್ದು ಬೆನಿಫಿಟ್ ನಿಮ್ಗೆ ಸಿಗ್ತೈತ್ರಿ. ನಾನೇನು ಹಂಗೆ ಯೂಸ್ ಮಾಡೋದಿಲ್ಲ, ಆದರೆ ಇದು ಮಾತ್ರ ಶೋರ್ ನೂರಕ್ಕಲ್ಲ ಎರಡು ನೂರು ಪರ್ಸೆಂಟೇಜ್ ಪರ್ಸೆಂಟ್ಗೆ ಹೇಳ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಎಣ್ಣೆ ಮಾತ್ರ. ಓಕೆ ಸ್ನೇಹಿತರೆ, ಒಂದು ಒಳ್ಳೆ ಮಾಹಿತಿ ಜೊತೆಗೆ ಇವತ್ತು ನಿಮಗೊಂದು ಒಳ್ಳೆ ಮಾಹಿತಿ ಕೊಟ್ಟೆ ಅಂತ ಖುಷಿ ಐತಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತಾ ಲೈಕ್ ಮಾಡಿರಿ, ಒಂದ್ಸರಿ ತೊಗೊಂಡು ನೋಡಿರಿ, ಆಮೇಲೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ನನಗೆ ಹೇಳ್ರಿ, ಆಯ್ತಲ್ಲ.
ಸಿಗ್ತೇನೆ.
ಹ್ಞೂ, ಆಯ್ತು ರೀ. ಆಲ್ರೆಡಿ ನಾನು ಅದನ್ನು ಮೀಶೋ ಫ್ಲಿಪ್ಕಾರ್ಟ್ ಒಳಗೆ ಭಾಳ ಮಂದಿ ತೊಗೊಂಡಿದ್ದು ನೋಡೀನಿ. ಗೊತ್ತಿದ್ದವ್ರಿಗೆ ಅಂತ ಇಲ್ರಿ, ಗೊತ್ತಿಲ್ದವ್ರಿಗೆ ಹೇಳತ್ತೀವಿ. ಆಮೇಲೆ ಹೆವಿ ರೇಟಿಂಗ್ಸ್ ಐತ್ರಿ ಅದನ್ನು.
ಆದ್ರೆ ರೇಟಿಂಗ್ಸ್ ಮಾತ್ರ ಹೆವಿ ಐತ್ರಿ ಇದು, ಫೈವ್ ಸ್ಟಾರ್ ಇರ್ತೈತಿ ಈ ಪ್ರಾಡಕ್ಟ್ ಮಾತ್ರ.
ಹ್ಞೂ.
ನನ್ಗೆ ಗೊತ್ತಿರೋದು ಅತಿಯಾಗಿ ನಂಬಿರೋದು ಪ್ರಾಡಕ್ಟ್ ಆಗಿರೋದ್ರಿಂದ ನಿಮ್ಗೆ ಹೇಳ್ಕೊಂಡ್ರೆ ಅಷ್ಟೆ, ಮತ್ತೇನಿಲ್ಲ. ಮತ್ತು ನಂಗೆ ಗೊತ್ತಾಯ್ತು ನಿಮ್ಗೆ ನಾ ಯಾವುದೊಂದನ್ನು ಏನು ಪ್ರಾಡಕ್ಟ್ ರಿವ್ಯೂ ಮಾಡೋಕೆ ಹೋಗಲ್ಲ ಅಂತೇಳಿ. ಓಕೆ, ಇದರೊಂದಿಗೆ ಇವತ್ತಿನ ಇದನ್ನ ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್ bye, thanks for watching. ನಮಸ್ಕಾರ.
ನಮಸ್ಕಾರ.